ನಾಡಿನ ಸಮಸ್ತ ಜನತೆಗೆ ಶ್ರೀ ಭಕ್ತ ಕನಕದಾಸರ 537ನೇ ಜಯಂತ್ಯೋತ್ಸವದ ಹೃದಯಪೂರ್ವಕ ಶುಭಾಶಯಗಳು. ಶುಭಾಶಯ ಕೋರುವವರು ಕೆ ಬಸವಂತಪ್ಪ, ಜಿಲ್ಲಾ ಕುರುಬ ಸಮಾಜದ ಅಧ್ಯಕ್ಷರು, ಬಿ ಬಸವರಾಜ್, ಈಶಪ್ಪ ಈರಣ್ಣ, ನಗರಸಭೆ ಮಾಜಿ ಸದಸ್ಯರು, ನಾಗೇಂದ್ರಪ್ಪ ಮಠಮಾರಿ, ನಾಗರಾಜ್, ಶೇಖರ್ ವಾರದ, ಹನುಮಂತಪ್ಪ ವಕೀಲರು, ತಾಲೂಕು ಅಧ್ಯಕ್ಷರು, ಶಂಕರ್ ಪಾಟೀಲ್, ಸಂಗಮೇಶ್ ಭಂಡಾರಿ, ಹನುಮಂತಪ್ಪ ಜಾಲಿಬೆಂಚಿ, ಶ್ರೀನಿವಾಸ್ ಬಡ್ಡೆಪ್ಪ ಹಾಗೂ ಶ್ಯಾಮಮೂರ್ತಿ ಮಹೇಶ್. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಅಸ್ತಿತ್ವಕ್ಕೆ ಬಂದು 2 ವರ್ಷಗಳಾಗುತ್ತಾ ಬಂತು. ಪಕ್ಷಕ್ಕಾಗಿ ದುಡಿದವರಿಗೆ ಸೂಕ್ತ ಸ್ಥಾನಮಾನ ಕೊಡುವುದರಲ್ಲಿ ಕಾಲವಿಳಂಬ ಮಾಡುತ್ತಿರುವುದು ಒಂದೆಡೆ ಆದರೆ ಇನ್ನೊಂದೆಡೆ ಜಿಲ್ಲೆಯ ಅಭಿವೃದ್ಧಿ ಕುಂಠಿತಗೊಳ್ಳುತ್ತಿರುವಂತೆ ಭಾಸವಾಗುತ್ತಿದೆ. ಈಗಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ಒಳ್ಳೆಯವರು. ರಾಜಕಾರಣದಲ್ಲಿ ಕೇವಲ ಒಳ್ಳೆಯತನ ಹೊಂದಿದ್ದರೆ ಸಾಲದು. ಪಕ್ಷದ ಕಾರ್ಯಕರ್ತರ ಆಶೋತ್ತರಗಳು ಹಾಗೂ ಅಹವಾಲುಗಳು ಜಿಲ್ಲೆಯ ಸ್ಥಿತಿಗತಿಯನ್ನು ಸುಧಾರಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗುವ ಅವಶ್ಯಕತೆ ಇದೆ. ಮಾಜಿ ಶಾಸಕ ಸೈಯದ್ ಯಾಸೀನ್ ಅವರ ಅನುಯಾಯಿಗಳಾಗಿದ್ದ ತಾವು ಸೇರಿದಂತೆ ಹಲವು ಹಿರಿಯ ಪಕ್ಷ ನಿಷ್ಠರಿಗೆ ದೊರೆಯಬೇಕಾದ ಸೂಕ್ತ ಸ್ಥಾನಮಾನಗಳು ಪಕ್ಷದ ಮುಂಚೂಣಿ ನಾಯಕರ ಪ್ರತಿಷ್ಠೆಯ ಫಲವಾಗಿ ದೊರೆಯದಾಗಿವೆ. ಜಿಲ್ಲಾಧ್ಯಕ್ಷ ಸ್ಥಾನದಲ್ಲಿರುವವರು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವ ಕೆಲಸ ಮಾಡಬೇಕಿತ್ತು, ಅದು ಆಗುತ್ತಿಲ್ಲ. ಕೆಲವು ನಾಮನಿರ್ದೇಶನಗಳನ್ನು ಸಮಯಕ್ಕೆ ಸರಿಯಾಗಿ ಆಗುತ್ತಿಲ್ಲ. ಈ ಎಲ್ಲಾ ಬೇಜಾರುಗಳು ಕಾರ್ಯಕರ್ತರಲ್ಲಿ ಮನೆ ಮಾಡಿವೆ. ಜಿಲ್ಲೆಯವರೇ ಆದ ಬೋಸರಾಜು ಅವರಿಗೆ ಜಿಲ್ಲಾ ಉಸ್ತುವಾರಿ ನೀಡಿದ್ದೇ ಆದರೆ ಅವರಿಗೆ ಜಿಲ್ಲೆಯ ಸಮಸ್ಯೆಗಳು ಹಾಗೂ ಆಗಬೇಕಾದ ಅಭಿವೃದ್ಧಿಯ ಕಾರ್ಯಗಳು ಪರಿಚಯ ಇರುತ್ತದೆ. ಆದ್ದರಿಂದ ಅವರನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಯನ್ನಾಗಿ ಮಾಡಬೇಕು ಹಾಗೂ ಈ ಭಾಗದ ಉದ್ದಿಮೆದಾರರ ಕಷ್ಟಗಳಿಗೆ ಪರಿಹಾರ ಕಂಡುಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಪಕ್ಷದ ಕಾರ್ಯಕರ್ತರು ಸಭೆಯನ್ನು ಆಯೋಜಿಸಿ ಅಲ್ಲಿ ಹಿರಿಯ ಹಾಗೂ ಪಕ್ಷಕ್ಕೆ ದುಡಿದ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಸಮಗ್ರ ಬದಲಾವಣೆ ಮಾಡಿ ಪಕ್ಷ ಸಂಘಟನೆ ಹಾಗೂ ಆಡಳಿತವನ್ನು ಚುರುಕುಗೊಳಿಸುವ ನಿಟ್ಟಿನಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸದಿದ್ದರೆ ಪಕ್ಷದಿಂದ ನಮ್ಮಂತ ಹಲವು ಪಕ್ಷ ನಿಷ್ಠರು ಪಕ್ಷ ಬಿಡುವ ಆಲೋಚನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಈಗ ಇಲ್ಲಿ ಏನಾಗಿದೆ ಅಂದರೆ, ಬೋಸರಾಜ್ ಸಾಬ್ ಅವರಿಗೆ ಜಿಲ್ಲಾ ಉಸ್ತುವಾರಿ ಕೊಡಬೇಕಂತ ನನ್ನ ಅನಿಸಿಕೆ. ಯಾಕಂದರೆ ಜಿಲ್ಲಾ ಉಸ್ತುವಾರಿ ಕೊಟ್ಟರೆ ಇಲ್ಲಿ ನಮ್ಮ ಇದ್ದಂಥ ಕಾರ್ಯಕರ್ತರಿಗೆ, ಉದ್ಯಮದಾರರಿಗೆ ಮತ್ತು ಸಾರ್ವಜನಿಕರಿಗೆ ಕೆಲಸ ಆಗ್ತದಂತ ನಮ್ಮ ಅನಿಸಿಕೆ ಅಲ್ಲ, ಖಂಡಿತವಾಗಿ 99% ಆಗ್ತದೆ ಅಂತ. ಯಾಕಂದ್ರೆ ಇವಾಗ ಏನಾಗಿದೆ ಅಂದರೆ, ಅವರು ಕೊಡಗುನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ, ಮತ್ತು ಇಲ್ಲಿ ರಾಯಚೂರಿನಲ್ಲಿ, ಮಾನ್ವಿ ಮತ್ತು ಅಲ್ಲಿ ಸ್ಟೇಟ್ನಲ್ಲಿ ಎಲ್ಲದಕ್ಕೂ ಅಡ್ಡಾಡಬೇಕು. ಅವ್ರು ಕನಿಷ್ಠ ಅಂದರೆ 70-75 ವರ್ಷ ವಯಸ್ಸು ಕೂಡ ಆಗಿದೆ. ಆದರೂ ಕೂಡ ನಮ್ಮ ಅಂಥ ಕಾರ್ಯಕರ್ತರನ್ನ ಬಾಪ ಕೂಡು ಏನು ಅನ್ನೋದು ಅದು ಇದು ಅವರು ವ್ಯವಸ್ಥೆ ಮಾಡ್ತಾರೆ. ಆದರೆ ಪರ್ಟಿಕ್ಯುಲರ್ ಆಗಿ ಏನು ಹಿರಿಯ ಕಾರ್ಯಕರ್ತರಿದ್ದೀವಿ, 30 ವರ್ಷದಿಂದ 40 ವರ್ಷದಿಂದ ಸಾಕಷ್ಟು ಮಂದಿ ಕೆಲಸ ಮಾಡಿದವರು ಇದ್ವಿ. ನಾವು ಒಂದು 6 ವರ್ಷ, 6 ಟೈಮ್, 6 ಟೈಮು ಅಂದರೆ 30 ವರ್ಷ ತನಕ ಯಾಸೀನ್ ಅವ್ರಿಗೆ ನಾನು ಸಪೋರ್ಟ್ ಮಾಡಿದ್ದೆ. ನಾನು ಆ್ಯಕ್ಚುಲಿ ಯಾಸೀನ್ ಅವ್ರ ಫಾಲೋವರು, ನಾನು ಖಂಡಿತವಾಗಿ ಹೇಳ್ತೀನಿ. ಯಾಕಂದರೆ ಅವರಿಗೆ ನಾನು ಮಾಡೀನಿ, ಕೆಲಸ ಮಾಡೀನಿ. ಆದರೆ ಅವ್ರು ಮಾಡಿದ ತಪ್ಪಿಗೆ ನಾವು ಇವತ್ತು ಶಿಕ್ಷೆ ಅನುಭವಿಸಿದಂಗೆ ಆಗಿದೆ. ಯಾಕಂದರೆ 6 ಎಲೆಕ್ಷನ್ನಾಗ ಮಾಡಿದರೆ ನಾವು ಎಂದೂ ನಾವು ಧನು ಮನ ಎಲ್ಲ ಸಪೋರ್ಟ್ ಮಾಡಿ ಅದಕ್ಕೆ ಎಲೆಕ್ಷನ್ ಮಾಡಿದ್ವಿ. ನಾವು ಈಗ ಲೋಕಲ್ MLA ಈಗಿಲ್ಲ ನಮ್ಮ ರಾಯಚೂರಲ್ಲಿ. ಗ್ರಾಮಾಂತರ MLA Daddal ಒಂದು ಕಡೆ ಇದ್ದಾರೆ, ಇನ್ನು ಬಾದರ್ಲಿ ಹಂಪನಗೌಡವ್ರು ಒಂದು ಕಡೆ ಇದ್ದಾರೆ, ಲಿಂಗಸೂರು ಅವರು ಒಂದು ಕಡೆ ಇದ್ದಾರೆ, ಇವಾಗ ದೇವದುರ್ಗದಾಗ ಇಲ್ಲ. ಇವರೆಲ್ಲ ಕಲಿಬೇಕು. ನಮ್ಮ ರಾಯಚೂರಿನಲ್ಲಿ BJP Congress ಕಲಿತು ನಮಗೆ ಫಸ್ಟ್ ಏಮ್ಸ್ ತರಕ್ಕೆ ಭಾಳಷ್ಟು ಪ್ರಯತ್ನ ಮಾಡಿದರು. ನಮ್ಮ ಏಮ್ಸ್ ಸಲುವಾಗಿ ಬೋಸರಾಜ್ ಸಾಹೇಬರು ಅವರೆಲ್ಲ ಕಲಿತು ಹೋಗಿ ಲೆಟರ್ ಕೊಟ್ಟರು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೂ ಕೊಟ್ಟರು. ಅವು ಕೊಟ್ಟರೆ ಇನ್ನೂ ಇದುವರೆಗೆ ಇದಾಗಲಿಲ್ಲ.
ಈಗ ಇದು ಜಿಲ್ಲೆಯಿಂದ ಬೋಸರಾಜ್ ಅವರಿಗೆ ಆಯಾ ಜಿಲ್ಲೆಗೆ ಆಯಾ ಜಿಲ್ಲೆ ಕೊಟ್ಬಿಟ್ಟಿದ್ದಾರೆ.
ಕಾರಣವೇನೆಂದರೆ ಇಲ್ಲ, ಅದು 100% ನಮ್ಮ ನಮ್ಮ ಕಿತ್ತಾಡೋದಾಗೆ ಕಾರಣ, ಏನಿಲ್ಲ, ಬೇರೆ ಕಾರಣ ಇಲ್ಲ. ನಮ್ಮ ನಮ್ಮ ಕಿತ್ತಾಡೋದಕ್ಕೆ, ಅವ್ರು ಕಿತ್ತಾಡೋದ್ರ ಬದಲಾಗೆ ನಮ್ಮ ಕಾರ್ಯಕರ್ತರು ಸತ್ತೋಗಿವಿ. ಇಲ್ಲಿ ಬೋಸರಾಜ್ ಸಾಹೇಬರು ಈಗ ದೂರಲಿಂದ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಲುವಾಗಿ ಇಲ್ಲಿ ನಮ್ಗೆ ಕಾರ್ಯಕರ್ತನ, ಹಳೆ ಕಾರ್ಯಕರ್ತರನ್ನ ನಿಷ್ಠಾವಂತರಿಂದ ಮಾಡಿದವ್ರನ್ನ ಕಡೆಗಣಿಸ್ತಾ ಇದ್ದಾರೆ. ಯಾಕಾಗಿದೆ ಅಂದರೆ ಇಲ್ಲಿ ಬ್ಲಾಕ್ ಅಧ್ಯಕ್ಷರು ಕೂಡ ಕರೆಕ್ಟಾಗಿಲ್ಲ, ಒಂದು ಜಿಲ್ಲಾಧ್ಯಕ್ಷ ಕೂಡ ಇಲ್ಲ. ಈಗ ತಾನೇ ಬಸವರಾಜ್ ಪಾಟೀಲ್ ಇಟ್ಗೆ ಅವ್ರನ್ನ ಮಾಡಿದರು. ನಮ್ಗೆ ಅನಿಸಿಕೆ ಇತ್ತಂದ್ರೆ ನಮಗೆ ಕೂಗೇನಿತ್ತು, ನಾವು ಶಾಂತಪ್ಪಣ್ಣ ಅವ್ರನ್ನ ಜಿಲ್ಲಾಧ್ಯಕ್ಷರು ಮಾಡ್ಬೇಕಂತ ನಮ್ಗೆಲ್ಲರಿಗ ಅಪೇಕ್ಷೆ ಇತ್ತು. ಅಪೇಕ್ಷೆ ಜೊತೆಗೆ ಏನೋ ಶಾಂತಪ್ಪಣ್ಣ ಭಾಳ ವರ್ಷದಿಂದ ಕೆಲಸ ಮಾಡ್ಯಾನ, ಅತ್ತಿಗೆ ಕೊಡ್ಬೇಕು ಜಿಲ್ಲಾಧ್ಯಕ್ಷ ಆದರೆ ಎಲ್ಲರನ್ನ ಕಂಬೈಂಡಾಗಿ ಹೋಗ್ತಾನಂತ ಸುದ್ದಿ ಮೇಲೆ ಇತ್ತು. ಅದು ಯಾವುದೋ ಕಾರಣಕ್ಕೆ ನಮ್ಮ ನಮ್ಮ ಇಲ್ಲಿ ಲೀಡರ್ಗಳ ಜಗಳದಿಂದ ಅವರು ಇಟ್ಗೆ ಅವ್ರನ್ನ ಮಾಡಿದರು. ಇಟ್ಗೆ ಅವರು ಆಲ್ರೆಡಿ MLC ಆಗಿದ್ದರು, MLC ಆಗಿದ್ರೆ ಶಾಂತಪ್ಪಣ್ಣ ಅವ್ರು ಆಗಿಲ್ಲ. ಶಾಂತಪ್ಪಣ್ಣನ ಜೊತೆಗೆ ಶಿವಮೂರ್ತಿ ಅವರಾಗಲಿ, ನಮ್ಮ ಜಯಣ್ಣ ಅವರಾಗಲಿ, ಇನ್ನು ಭಾಳ ಮಂದಿ, ನಮ್ಮ ಕೃಷ್ಣಮೂರ್ತಿ ಅವರಾಗಲಿ, ಇನ್ನು ಭಾಳ ಮಂದಿ ಸೀನಿಯರ್ಸ್ ಇದ್ದಾರೆ, ನಜೀರ್ ಪಂಜಾಬ್ ಆಗಲಿ, ಇಂಥವ್ರಿಗೆಲ್ಲ ಏನು ಅವಕಾಶನೇ ಸಿಕ್ಕಿಲ್ಲ. ಎಲ್ಲ MLAಗಳು ಇರು, ಎಲ್ಲ MLAಗಳು ಹೇಳ್ತೀನಿ, ನಮ್ಮ ನಮ್ಮ MLAಗಳು ಸೋತವರು ಗೆದ್ದವರು ಎಲ್ಲ ಕಲ್ತು ಒಬ್ಬರು ನಾವು ಚಾಯ್ಸ್ ಮಾಡ್ಕೊಂಡು ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ಮಾಡ್ಕೊಂಡ್ರೆ ನಮ್ಮ ಇಲ್ಲಿ ಡೆವಲಪ್ಮೆಂಟ್ ಎಷ್ಟಾಗ್ತಿತ್ತು ಅಂತ ನಮಗೆ ಸಾರ್ವಜನಿಕರಿಗೆ ಎಷ್ಟು ಹೆಲ್ಪ್ ಆಗ್ತಿತ್ತು. ನಾವೆಲ್ಲ ಕಲ್ತು ಹೋಗಿ ಇದು ಮಾಡಬೇಕಿತ್ತು. ಅದು ಬಿಟ್ಟು ನೀನು ಬೇಡ ನಾನು ಬೇಡ ಅಂತ ಗುದ್ದಾಡಿ ಇಲ್ಲಿ ಕಾರ್ಯಕರ್ತರಿಗೆಲ್ಲ ಅನ್ಯಾಯ ಆಗಿದೆ, ಸಾಕಷ್ಟು ಅನ್ಯಾಯ ಆಗಿದೆ. ಇವಾಗ ಏನಾದರೂ ಮುಂದಿನ ಇದರಲ್ಲಿ ಮೆಂಬರ್ಶಿಪ್ ಆಗಲಿ, ಇವಾಗ ಆ ಭಾಗದಲ್ಲಿ ಮೈಸೂರು ಭಾಗ, ಬೆಂಗಳೂರು ಭಾಗ, ಹುಬ್ಳಿಯಲ್ಲಿ ಅವರ ಕಾರ್ಯಕರ್ತರಿಗೆ ಇಮಿಡಿಯೇಟಾಗಿ ಯಾವುದಾದ್ರೂ ಪೋಸ್ಟ್ ಕೊಡ್ತಾರೆ. ಇಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಯಾರು ಕೊಡೋಕೆ ತ್ರಾಸಾಗಿದೆ. ಇತ್ತ ಹೇಳಿದ್ರೆ ಅತ್ತ ಬೇಡ ಅಂತ, ಅತ್ತ ಹೇಳಿದ್ರೆ ಇತ್ತ ಬೇಡ ಅಂತ. ಆದ ಕಾರಣ ನಾನು ದಯವಿಟ್ಟು ಏನಂತ ಕೇಳೋದಂದರೆ, ನಮಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ NS Bosaraj ಅವರು ಮಾಡಿದರೆ ನಮಗೆಲ್ಲ ಅನುಕೂಲ ಆಗ್ತದೆ, ಎಲ್ಲ ಜನಾಂಗಕ್ಕೆ ಅನುಕೂಲ ಆಗ್ತದೆ ಅಂತ. ನಮಗೆ ಇದು ಉದ್ಯಮದಾರರಿಗೆ ಇದು ಯಾಕೆ ಬರ್ತಾರೆ ಅಂತ ತಮಗೆ ಹೇಳ್ಬೇಕು. ಉದ್ಯಮದಾರರು ಕೂಡ ನಮಗೆ ಹೋದ ಸಲ.
ಈ ಸಂದರ್ಭದಲ್ಲಿ ಆಂಜನೇಯ ಉಪ್ಪಳಪ್ಪ ಉಪಸ್ಥಿತರಿದ್ದರು.